ಹೇಳ್ಬೇಕು ನಮಗೆ ವಿಡಿಯೋ.
ಇದು ವಿಡಿಯೋ ಚಾಲೂ ಆಗಿತ್ತು.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
ಎಲ್ಲುವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲುವರೆಗೂ ಹೋರಾಟ?
ಹಕ್ಕುಪತ್ರ ಸಿಗುವವರೆಗೂ ಹೋರಾಟ.
ಸ್ಟಾರ್ಟ್.
ಇವತ್ತಿನ ದಿವಸ ನಾವು ಬೆಳಗಾವಿ ಜಿಲ್ಲೆ ಸ್ಲಮ್ ಬೋರ್ಡ್ ಆಫೀಸ್ ಮುಂದೆ ನಿರಂತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹೋರಾಟವನ್ನು ಇಟ್ಟುಕೊಂಡಿದ್ದೇವೆ. ಕಾರಣ, ನಮ್ಮ ಬೈಲಹೊಂಗಲ ಮಠದ ನಿವಾಸಿಗಳಾದ ನಾವು ಮನೆಗಳ ಹಕ್ಕುಪತ್ರಕ್ಕಾಗಿ ನಿರಂತರ ಹೋರಾಟ ಮಾಡಿದ್ದೇವೆ. ಎರಡು ಸಲ ಕೊಳಗೇರಿ ನಿಗಮ ಅಧಿಕಾರಿಗಳು ಎಬ್ಬಿಸಿ ಹಕ್ಕುಪತ್ರ ಕೊಡ್ತೇನೆ ಅಂತೇಳಿ ಸುಳ್ಳು ಆಶ್ವಾಸನೆ ಹೇಳಿದ್ದಾರೆ. ಮೂರನೇ ಸಲ ಮಾನ್ಯ ಶಾಸಕರು ಮನೆಗಳ ಹಕ್ಕುಪತ್ರ ಕೊಡ್ತೇನೆ ಅಂತೇಳಿ ನಾವು ನಿರಂತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ 62ನೇ ದಿನಕ್ಕೆ ಬಂದು ನಮ್ಮನ್ನು ಹಕ್ಕುಪತ್ರಗಳ ವಿತರಣೆ ಮಾಡ್ತೇನೆ ಅಂತ ಹೇಳಿ ಎಬ್ಬಿಸಿ ಇಲ್ಲಿವರೆಗೂ, ಅಂದರೆ ದೀಡ್ ವರ್ಷ ಆಯಿತು, ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತಾ ಇಲ್ಲ. ಮತ್ತು ಈ ಮೊದಲು ನಡಬರ್ಕೆ 6 ತಿಂಗಳ ಹಿಂದೆ ಡಿಸೆಂಬರ್ದಾಗ ಕೊಡ್ತೇನೆ ಅಂತ ಲಿಖಿತ ಲೆಟರ್ನು ಕೊಟ್ಟಿದ್ದಾರೆ ಶಾಸಕರು. ಅದು ಕೂಡ ಹಕ್ಕುಪತ್ರ ವಿತರಣೆ ಮಾಡ್ತಾ ಇಲ್ಲ. ಕೊಳಗೇರಿ ಅವರು ಹಕ್ಕುಪತ್ರ ಕೊಡ್ತೇನೆ ಅಂತ ಹೇಳಿದರು ಡಿಸೆಂಬರ್, ಅವರು ಕೊಡ್ತಾ ಇಲ್ಲ. ಅದಕ್ಕೆ ಇವತ್ತು ನಾವು ಮನನೊಂದು ಕೊಳಗೇರಿ ನಿಗಮ ಬೆಳಗಾವಿ ಅವ್ರಿಗೆ ಆಫೀಸ್ ಕಚೇರಿ ಮುಂದೆ ನಿರಂತರ ಧರಣಿ ಸತ್ಯಾಗ್ರಹ ಹೋರಾಟ ಇಟ್ಕೊಂಡಿದ್ವಿ. ನಾವು ನಮ್ಮ ಮನೆಗಳ ಹಕ್ಕುಪತ್ರ ವಿತರಿಸುವವರೆಗೂ ನಿರಂತರ ಹೋರಾಟ ಮಾಡ್ತೇವೆ ಅಂತ ಹೇಳಿ ಇವತ್ತು ಕೂತಿದ್ದೇವೆ. ನಮ್ಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೇವೆ. ನಮ್ಗೆ ಹಕ್ಕುಪತ್ರ ಕೊಟ್ಟರೆ ನಾವು ಹೋರಾಟ ಕೈ ಬಿಡ್ತೇವೆ ಅಲ್ಲಿವರೆಗೆ. ಇಲ್ಲಾಂದರೆ ನಾವು ನಿರಂತರ ಹೋರಾಟ ಮುಂದುವರಿಸ್ತೀವಿ.
ಜೈಕಾರ ಹಾಕ್ರಿ, ಜೈಕಾರ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.